ಈಗ BBMP ಇಂದ 21ನೇ ತಾರೀಕಿಂದ 30ನೇ ತಾರೀಕುವರೆಗೂ ಕೂಡ ಸ್ವಚ್ಛತಾ ಅಭಿಯಾನವನ್ನ ಹಮ್ಮಿಕೊಂಡಿದ್ದಾರೆ. ಎಸ್, ಸಂತೋಷದ ವಿಚಾರ. ಆದ್ರೆ BBMP ಇಂದ 1 ಕಿಲೋಮೀಟರ್ನ ಅಂತರದಲ್ಲೇ ನಾವು ಇರುವಂತದ್ದು. ಎಸ್, ಹಿಂದ್ಗಡೆ ದೃಶ್ಯಾವಳಿಯಲ್ಲಿ ನಾವು ಗಮನಿಸ್ತಾ ಇದ್ವಿ, ಕರ್ನಾಟಕ ಗೃಹ ಮಂಡಳಿ ಇದೆ. ಕರ್ನಾಟಕ ಗೃಹ ಮಂಡಳಿ ಇದು BBMP ಇಂದ ಜಸ್ಟ್ 1 ಕಿಲೋಮೀಟರ್ನ ಅಂತರದಲ್ಲೇ ಇರುವಂತದ್ದು. ಇಲ್ಲಿ ಕಸ ಎಷ್ಟಿದೆ ಅಂತ ಹೇಳಿ ನಾನು ತೋರಿಸ್ತಾ ಹೋಗ್ತೀನಿ. ನಾನು ಎಡಗಡೆ ಬಲಗಡೆ ಕಸ ಎಷ್ಟಿದೆ ಅಂತ ಹೇಳಿ ತೋರಿಸ್ತೀನಿ. ಪಕ್ಕದಲ್ಲೇ ಶಿಕ್ಷಕರ ಸದನ ಕೂಡ ಇದೆ. ಪಕ್ಕದಲ್ಲೇ ಶಿಕ್ಷಕರ ಸದನ, ಹಿಂದ್ಗಡೆ ಕರ್ನಾಟಕ ಗೃಹ ಮಂಡಳಿ ಇದೆ. ಎಸ್, ನಾವು ಕಸ ತೋರಿಸ್ತಾ ಹೋಗ್ತೀವಿ ನೋಡಿ. ಇಲ್ಲಿ ನಿಂತ್ಕೊಳಕ್ಕಾಗಲ್ಲ, ಅಷ್ಟು ಸ್ಮೆಲ್ಲು ಅಂದ್ರೆ ಸ್ಮೆಲ್ ತೋರಿಸ್ಲಿಕ್ಕೆ ಆಗಲ್ವಲ್ಲ. ಕಸ ಅಷ್ಟೇ ನಾವು ತೋರಿಸ್ಲಿಕ್ಕಾಗೋದು, ಸ್ಮೆಲ್ ತೋರಿಸ್ಲಿಕ್ಕಾಗತ್ತಾ? ನೋಡಿ ಎಷ್ಟು ಕಸ ಬಿದ್ದಿದೆ. ಇಲ್ಲಿನ ಜನ ಎಷ್ಟು ಕಷ್ಟ ಪಡ್ಬೇಡ, ಆ ಸ್ಮೆಲ್ ತಡ್ಕೊಳಿಕ್ಕಾಗತ್ತಾ? ನೊಣ ಹೆಂಗೆ ಹಾರ್ತಾ ಇದೆ ಎಲ್ಲಾ ಕಡೆನೂ ಕೂಡ. ಜನಗಳು ಕೂಡ ಅಷ್ಟರ ಮಟ್ಟಿಗೆ ಸಂಕಷ್ಟವನ್ನ ಅನುಭವಿಸ್ತಾ ಇರುವಂತದ್ದು. ಇಲ್ಲಿ ಕಂಪ್ಲೀಟ್ ಈ ಲೈನ್ ಫುಲ್ಲು ಇದೇ ಇರುವಂತದ್ದು. ಜೊತೆಗೆ ಹಿಂದೆನೂ ಕೂಡ ಆ ಕಡೆನೂ ಕೂಡ ನಾವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಸೊ ಆ ಮರದ ಕೆಳನೂ ಕೂಡ ಕಸ ಹಾಕಿದ್ದಾರೆ. ಇಲ್ಲೂ ಇದೇನ್ ಜಸ್ಟ್ ನಿನ್ನೆ ಮೊನ್ನೆ ತಂದು ಹಾಕಿರುವಂತಹ ಕಸ ಅಲ್ಲ, ಇದು ಬಹಳ ದಿನಗಳಿಂದ ಇರುವಂತಹ ಕಸ. ಜಸ್ಟ್ ಈಗ 5 ದಿವಸ ಕಳೆದು ಹೋಗಿದೆ. 5 ದಿವಸ ಕಳೆದಿದ್ರು ಕೂಡ ಯಾವುದೇ ರೀತಿಯಾದಂತಹ ಇದನ್ನ ಕ್ಲೀನ್ ಮಾಡುವಂತಹ ಕೆಲಸಗಳು ಮಾತ್ರ ಆಗ್ತಾ ಇಲ್ಲ. ನಾ ಆಗ್ಲೇ ಹೇಳಿದ ಹಾಗೆ ಅಲ್ಲಿ ಶಿಕ್ಷಕರ ಸದನ ಪಕ್ಕದಲ್ಲೇ ಇದೆ, ಗೃಹ ಮಂಡಳಿ ಕೂಡ ಪಕ್ಕದಲ್ಲೇ ಇದೆ. ಜನ ಹಿಂಗು ಓಡಾಟವನ್ನ ಮಾಡಬೇಕು ಇಲ್ಲಿ. ಎಸ್, ನೋಡಿ ಇಲ್ಲೂ ಕೂಡ ಗಮನಿಸ್ತಾ ಇದೀವಿ ನಾವು, ಇಲ್ಲೂ ಕೂಡ ಕಸವೇ, ಸುತ್ತಮುತ್ತ ಎಲ್ಲಾ ಕಡೆನೂ ಕಸಾನೆ. ಎಲ್ಲಾ ಕಡೆ ಬೆಂಗಳೂರು ಫುಲ್ ಈಗಾಗ್ಲೇ ಹೇಳ್ತಾ ಇರ್ತಾರೆ ಜನ, ಬೆಂಗಳೂರು ಫುಲ್ಲು ಕಸ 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 ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸೊ ಇಲ್ಲೂ ಕೂಡ ನಾವು ಗಮನಿಸಬಹುದು. ಇಲ್ಲೂ ಕೂಡ ಹಾಕಿ, ಇದು ಶಿಕ್ಷಕರ ಸದನ ಬಿಲ್ಡಿಂಗ್ ಇದು. ಎಸ್, ಗಮನಿಸ್ತಾ ಇರ್ಬೋದು. ಮೇಲ್ಗಡೆ ಅಲ್ಲಿ ಶಿಕ್ಷಕರ ಸದನ ಕಾಣಿಸ್ತಾ ಇದೆ, ಈ ಕಡೆ ನೋಡಿದ್ರೆ ಕಸ. ಸರ್ ಇದ್ರ ಬಗ್ಗೆ ಏನ್ ಹೇಳ್ತೀರಿ ನೀವು? ಎಲ್ಲೆಲ್ಲೂ ಕಸ ಕಸ.
ನಾವೇನು ಹೇಳೋಕ್ಕಾಗುತ್ತೆ?
ಹಾ
ಅಲ್ಲ, ನಾವು ಯಾವಾಗಲೂ ನೋಡೋ ಪ್ರದೇಶನೇ ಇದು, ಹೀಗೇ ಇರುತ್ತೆ.
ಹಾ,
ಏನು ಮಾಡೋದು?
ಯಾವಾಗ್ಲೂ ಹೀಗೆ ಇರುತ್ತೆ.
ಯಾವಾಗ ಅಂದರೆ ಇತ್ತೀಚೆಗೆ ಜಾಸ್ತಿ ಆಗೋಗ್ಬಿಟ್ಟಿದೆ.
ಹ್ಮ್
ಬರ್ತಾ ಬರ್ತಾ ಒಂದು ಸ್ವಲ್ಪ ದಿವಸ ಯಾರೂ ಮುಟ್ಟುವುದೇ ಇಲ್ಲ.
ಹ್ಮ್
ಒಂದು 15-20 ದಿವಸ ಹಂಗೇ ಬೆಳೆದು ಬಿಟ್ಟಿರ್ತದೆ ರಾಶಿಯಾಗಿ.
ಹ್ಮ್
ಆಮೇಲೆ ಯಾವಾಗಲೂ ಸ್ವಲ್ಪ ಹೊತ್ತು ಎತ್ತಾರೆ, ಆಮೇಲೆ ಸ್ವಲ್ಪ ದಿವಸ ಹಿಂಗಿರುತ್ತೆ.
ಹ್ಮ್
ಇದು ಹಂಗೆ ನಡೀತಲೇ ಇದೆ. ಯಾರು ಕೇಳೋರು
ಬೆಂಗಳೂರು ಕ್ಲೀನ್ ಸಿಟಿ ಅಂತ ಅನ್ಸುತ್ತಾ ಸರ್ ನಿಮ್ಗೆ?
<laughs> ನಮಗೆ? ಅದು ಯಾಕೆ ಅವಮಾನ ಆಗುತ್ತೆ? ಸುಮ್ಮನೆ ಹೇಳಬಾರ್ದು ಅದು. ನಾನು 65 ವರ್ಷದಿಂದ ಇದೇ ಏರಿಯಾದಲ್ಲಿ ಹಾರಾಡ್ತಾಲೇ ಇದ್ದೀನಿ.
ಹ್ಮ್
ಹೇಳ್ಕೊಳಕ್ಕೆ ನಾಚಿಕೆ ಆಗುತ್ತೆ. ಹೆಂಗೋ ಇತ್ತು, ಬರ್ತಾ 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 ಎಲ್ಲ ತಿಂದಾಕೋರು ಜಾಸ್ತಿ ಆಗೋಗ್ಬಿಟ್ಟಿದ್ದಾರೆ.
ಹ್ಮ್
ಅದೇನು ಮಾಡ್ತಾರೆ ಏನು ನೋಡಿ, ಇದೆಲ್ಲ ಕಾಣಿಸೋದಿಲ್ವ ಅವರಿಗೆ?
ಹ್ಮ್ ಮಳೆಗಾಲದಲ್ಲಿ ಏನಾದ್ರೂ ಪ್ರಾಬ್ಲಮ್ಸ್ಗಳು ಜಾಸ್ತಿ ಆಗುತ್ತೆ ಇದಕ್ಕಿಂತ?
ಏನು ಮಾಡೋದು? ಆಗುತ್ತೆ, ಮಳೆಗಾಲದಲ್ಲಿ ಜಾಸ್ತಿ ಆಗುತ್ತೆ ಪ್ರಾಬ್ಲಮ್. ಹೌದು, ನೋಡೋರೇ ಇಲ್ಲ ಈಗ.
ಈಗ ಕಸ ಎತ್ಕೊಳ್ಳೋರು ಯಾರು ಬರೋದಿಲ್ವಾ ಸರ್ ಇಲ್ಲಿ?
ಅಯ್ಯೋ
BBMP ಕಡೆಯಿಂದ ಯಾರು ಬರೋದಿಲ್ವಾ?
ಇಲ್ಲ ಇಲ್ಲ, ನಾವು ಬೆಳಗ್ಗೆ ಇಲ್ಲಿರುವುದಿಲ್ಲ ಬಿಡಿ.
ಹ್ಮ್
ಮಧ್ಯಾಹ್ನ 10-11 ಗಂಟೆ ಮೇಲೆ ಈ ಕಡೆ ಹಾರಾಡ್ತೀವಿ.
ಹ್ಮ್
ಬೆಳಗ್ಗೆ ಯಾರು ಇರ್ತಾರೋ ಯಾರು ಬಿಡ್ತಾರೋ ಅಕ್ಕಪಕ್ಕದ ಮನೆಯವರು ಗೊತ್ತಿರ್ತದೆ ಅದು.
ಹ್ಮ್ ಹ್ಮ್ ಓಕೆ.
ಬೆಳಗ್ಗೆ ಇಲ್ಲಿ ಹಾರಾಡೋರಿಗೆ ಅವ್ರಿಗೆ ಗೊತ್ತಿರ್ತದೆ.
ಈಗ ಸರ್ ಓಡಾಡೋರು ಗೊತ್ತಿರುತ್ತೆ ಸರ್. ಈಗ ನೋಡ್ತಾ ಇದೀರಿ, ಈಗ ನೀವೇ ನೋಡ್ತಾ ಇದೀರಿ, ನಿಮ್ ಸುತ್ತಾನೆ ನೋಡ್ತಾ ಇದೀರಿ.
ಹೌದು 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 ಹೌದು, ಹೀಗೆ ಇರುತ್ತೆ ಬಿಡಿ.
ಈಗ ನಾವು ತೋರಿಸಿದ್ವಿ, ನೀವು ಸುತ್ತ ನೋಡ್ತಾ ಇದೀರಿ.
ನಾವು ದಿನ ಇಲ್ಲಿ ಬರ್ತಲೇ ಇರ್ತೀನಿ.
ಹ್ಮ್
ಮಧ್ಯಾಹ್ನದ ಮೇಲೆ ನಾವು ಬರೋದು, 11 ಗಂಟೆ ಮೇಲೇ ಈ ಕಡೆ ಬರೋದು.
ಹ್ಮ್ ಹ್ಮ್ ಹ್ಮ್
ಅವಾಗ ಹೀಗೆ ಕಾಣಿಸ್ತಾ ಇರ್ತದೆ. ಒಂದೊಂದು ದಿವಸ ಸ್ವಲ್ಪ ಕಮ್ಮಿ ಕಾಣಿಸ್ತದೆ, ಒಂದೊಂದು ದಿವಸ ಜಾಸ್ತಿ ಕಾಣಿಸ್ತದೆ.
ಹೋಗ್ಲಿ ಸರ್, ಈಗ ಸ್ವಚ್ಛತಾ ಅಭಿಯಾನ ಮಾಡ್ತಾ ಇದ್ದಾರೆ BBMP ಕಡೆಯಿಂದ.
ಸುಮ್ಮನೆ ಮಾಡ್ತಾ ಇದ್ದಾರೆ ಅಲ್ಲ ಅಂತಲೇ ಇದ್ದಾರೆ.
5 ದಿನ ಆಗೋಯ್ತು, 10 ದಿನದ ಪ್ಲಾನ್ ಅದು.
ಅದು ಯಾವಾಗ ಮಾಡ್ತಾರೋ ಎಲ್ಲಿ ಮಾಡ್ತಾರೋ ಅವ್ರಿಗೆ ಗೊತ್ತು, ಅದೇನೇನು ಮಾಡ್ತಾರೋ ಏನೋ.
ಹ್ಮ್ ನಿಮ್ ಏರಿಯಾದಲ್ಲಿ ಮಾಡಿಲ್ವಾ ಸರ್?
ನಾವು ಸಾಮಾನ್ಯವಾಗಿ ಜಾಸ್ತಿ ಏರಿಯಾ ಮಾರಾಡ್ತೀವಿ. ನಾವು ವಿಲ್ಸನ್ ಗಾರ್ಡನ್ ಕಡೆ ಇರೋರು. ಎಲ್ಲ ಏರಿಯಾಗಳು ಹೀಗೆ ಕಾಣಿಸ್ತವೆ ಬಿಡಿ.
ಹ್ಮ್
ಏನು ಅಲ್ಲಿ ಚೆನ್ನಾಗಿದೆ ಇಲ್ಲಿ ಚೆನ್ನಾಗಿಲ್ಲ ಅಂತಲ್ಲ.
ಹ್ಮ್
ರಾಜಕಾರಣಿಗಳಿರೋದು, IAS ಅಧಿಕಾರಿಗಳಿರೋದು, ಆಮೇಲೆ ಇವ್ರದವಲ್ಲ ದೊಡ್ಡ ದೊಡ್ಡ ಇವ್ರದ್ದು ಆ ಪ್ರದೇಶಗಳು ಚೆನ್ನಾಗಿ ಇರ್ಬೋದೇನೋ.
ಹ್ಮ್
ನಾವು ಆ ಕಡೆ ಹೋಗುವುದೇ ಅಪರೂಪ. ಈ ಮಾರ್ಕೆಟಿಂಗ್ ಏರಿಯಾಗಳೆಲ್ಲ ಹೀಗೇನೆ, ಏನು ಮಾಡೋದು?
ಹ್ಮ್ BBMPಗೆ ಏನ್ ಹೇಳ್ತೀರಿ ಸರ್? ಸರ್ಕಾರಕ್ಕೆ ಏನ್ ಹೇಳ್ತೀರಿ?
BBMPಗೂ ಏನು ಹೇಳೋಕ್ಕಾಗಲ್ಲ, ಸರ್ಕಾರಕ್ಕೂ. ಅದರಲ್ಲಿರೋರೆ ನಾವು ಏನು ಮಾಡೋದು?
ಹ್ಮ್
ನಮ್ಮ ಮನೆಗೆ ನಾವೇ ಇದು ಮಾಡ್ಕೊಂಡಂಗೆ ಆಗುತ್ತೆ.
ಹ್ಮ್
ನಮ್ಮ ತಂದೆ ತಾಯಿಗಳೇ ಒಳ್ಳೆಯವರಲ್ಲ ಅಂತಂದರೆ ನಾವೇನು ಮಾಡೋಕ್ಕಾಗುತ್ತೆ? ಅದನ್ನು ಅವ್ರಿಗೆ ಹೆಸರಿಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಅವ್ರು ಮಾಡಿರೋದೇ ಹೀಗೆ, ಈಗ ಮಾಡ್ತಲೇ ಇದ್ದಾರೆ, ಈಗ ನಡೀತಲೇ ಇದೆ.
ಹ್ಮ್ ಹ್ಮ್
ಅದಕ್ಕೆ ಅದ್ರ ಬಗ್ಗೆ ದೂಷಣೆ ಮಾಡೋಕ್ಕಾಗೋದಿಲ್ಲ.
ಹ್ಮ್
ಮಾಡ್ರಪ್ಪ ನೀವು ಅಂತಾರೆ, ನಾವು ಮಾಡೋಕ್ಕಾಗುತ್ತಾ?
Yes, thank you sir, thank you sir. Yes, ಈಗಾಗಲೇ ಗಮನಿಸಿದ್ರಿ ವೀಕ್ಷಕರು ಕೂಡ ಏನ್ ಮಾತನಾಡ್ತಾ ಇದ್ದಾರೆ, ಜೊತೆಗೆ ಇಲ್ಲಿನ ಸಾರ್ವಜನಿಕರು ಕೂಡ ಏನ್ ಮಾತನಾಡ್ತಾ ಇದ್ದಾರೆ ಅಂತ ಹೇಳಿ ಕೂಡ ಗಮನಿಸಿದ್ರಿ. ಸೊ ಎಷ್ಟು ಇದು ಪ್ರಾಬ್ಲಮ್ಸ್ ಈಗಿಂದಲ್ಲ, ತುಂಬಾ ವರ್ಷಗಳಿಂದಲೂ ಕೂಡ ಪ್ರಾಬ್ಲಮ್ಸ್ಗಳನ್ನ ನಾವು ಫೇಸ್ ಮಾಡ್ತಾನೆ ಇದೀವಿ. ಜೊತೆಗೆ ಇದು ದೊಡ್ಡವ್ರು ದೊಡ್ಡವ್ರು ಏನಿರ್ತಾರೆ ಅವ್ರ ಏರಿಯಾಗಳು ಮಾತ್ರ ಕ್ಲೀನ್ ಆಗುತ್ತೆ, ನಮ್ದೆಲ್ಲ ಇದೇ ಪಾಡು, ಯಾವುದೇ ಕಾಲಕ್ಕೂ ಕೂಡ ಇದು ಕ್ಲೀನ್ ಆಗಲ್ಲ, ಸರಿ ಆಗಲ್ಲ. ಸೊ ಇದು ಇದ್ದಿದ್ದೇ ಅನ್ನುವಂತಹ ಬೇಸರವನ್ನ ಕೂಡ ಇಲ್ಲಿನ ಸಾರ್ವಜನಿಕರು ಕೂಡ ವ್ಯಕ್ತಪಡಿಸ್ತಾ ಇರುವಂತದ್ದು. ಎಸ್, ಕ್ಯಾಮ್ರಾ ಪರ್ಸನ್ ಶಿವು ಜೊತೆ ಕುಸುಮ, ಬೆಂಗಳೂರು.